ಹಾಯ್ ಹಲೋ ನಮಸ್ಕಾರ ದೇವರು, ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ರೆ ಅನ್ಕೊಂಡು ನಾವು ಫುಲ್ ಗಿಚ್ಚಿ ಗಿಲಿಗಿಲಿ ದೇವ್ ದೇವ್ರು. ದೇವ್ರು ಇವತ್ತು ಯಾವ ಸಾಂಗ್ ರಿಯಾಕ್ಷನ್ ಮಾಡಕ್ ಬಂದೇವು ಅಂದ್ರೆ, ಈ ಸಾಂಗ್ ನಿಮ್ಗೆ ಇಷ್ಟ ಆಗೇ ಆಗ್ತೈತೆ ಅಂತ ರಿಯಾಕ್ಷನ್ ಮಾಡಕ್ ಬಂದಿದ್ದೇವ್ರು. ಆ ಸಾಂಗ್ ಯಾವ್ದಂದ್ರ ಡೈವರ್ ಅಂತ ಮುಗ ಮುರಿಬ್ಯಾಡ ಹಗರಂತ ನನ್ನ ತಿಳಿಬ್ಯಾಡ. ಹಾಡಿದವ್ರು ಯಾರಂದ್ರ ನಮ್ಮ ಓಲ್ಡ್ ಜಾನಪದ ಸಿಂಗರ್ ಆದಂತ ಶಬ್ರಿ ಡಾಂಗೆ ಸರ್ ಹಾಡಿರುವ ಸಾಂಗ್ ದೇವ್ರು. ದೇವ್ರು ಈ ಸಾಂಗ್ ನಿಮ್ಗೆ ಇಷ್ಟ ಆಗೇ ಆಗ್ತೈತೆ ಅಂತ ರಿಯಾಕ್ಷನ್ ಮಾಡಕ್ ಬಂದಿದ್ದೇವ್ರು. ತಡ ಮಾಡ್ದಕ್ಕ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ ದೇವ್ರು. ಇಷ್ಟ ಆದ್ರೆ ಮಾತ್ರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ದೇವ್ರು, ಸಪೋರ್ಟ್ ಮಾಡಿ ದೇವ್ರು. ಬನ್ನಿ ದೇವ್ರು, ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಅದ್ಭುತವಾದ ಮ್ಯೂಸಿಕ್, ಫುಲ್ ಅಲ್ಟಿಮೇಟ್, ಅದ್ಭುತವಾಗಿ ಗಾಯನ ಮಾಡ್ಯಾರ ನಮ್ಮ ಶಬ್ರಿ ಡಾಂಗೆ ಸರು. ದೇವ್ರು ಈ ಸಾಂಗ್ ಎಲ್ಲರೂ ಕೇಳಿದಿರ ಅನ್ಕೊಂಡಿದ್ದೀನಿ ದೇವ್ರು. ನಾ ಭಾಳ ಸಲ ಕೇಳಿದ್ದೀನಿ ದೇವ್ರು, ಇಷ್ಟ ಆಗೇ ಆಗ್ತೈತಿ ದೇವ್ರು ನಿಮಗೆ. ಇಷ್ಟ ಆದ್ರೆ ಮಾತ್ರ ಸಪೋರ್ಟ್ ಮಾಡೋದು ಮರೆಯದಿರಿ ದೇವ್ರು. ನಿಮ್ಮ ಸಪೋರ್ಟ್ ಭಾಳ ಬೇಕು ದೇವ್ರು. ಆ ಹಾ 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 ಓಹೋ ಹೋ. ವರಂತ ಮೂಗ ಮುರಿಬ್ಯಾಡ ಹಗರಂತ ನನ್ನ ತಿಳಿಬ್ಯಾಡ, ಅಳಿಬ್ಯಾಡ ಪ್ರೀತಿ ತುಳಿಬ್ಯಾಡ, ಅಳಿಬ್ಯಾಡ ಪ್ರೀತಿ ತುಳಿಬ್ಯಾಡ. ಡೈವರ್ ಅಂತ ಮೂಗ ಮುರಿಬ್ಯಾಡ ಗೆಳತಿ, ನಾ ಡೈವರದಿಂತ ಮೂಗ ಮುರಿಬ್ಯಾಡ, ಹಗ್ರಂತ ನನ್ನ ತಿಳಿಬ್ಯಾಡ ಗೆಳತಿ, ನಾ ಭಾಳ ದಿಲ್ದಾರದೀನಿ, ಹಗರಂತ ನನ್ನ ತಿಳಿಬ್ಯಾಡ ಗೆಳತಿ, ನನ್ನ ಪ್ರೀತಿ ತುಳಿಬ್ಯಾಡ ಗೆಳತಿ, ನನ್ನ ಪ್ರೀತಿ ಭಾಳ ಅಪ್ಪಟ್ ಬಂಗಾರ ಇದ್ದಂಗೆ ಗೆಳತಿ, ನನ್ನ ಪ್ರೀತಿ ತುಳಿಯಾಕ ಹೋಗ್ಬೇಡ ಗೆಳತಿ ಅಂತ ಹೇಳಕತ್ತಾರ. ಮುಂದೆ ಹ್ಯಾಂಗದ್ ನೀವೇ ನೋಡಿದೇವ್ರು. ಎಲ್ಲಮ್ಮನ ದಿನಕ್ಕೊಂದು ಊರಂತ ಹೋಗವನ್ ಹೊಡ್ಕೊಂಡ ಹೋಗ ಎಲ್ಲಗಟ್ಟಿ ಊರ, ಎಲ್ಲಮ್ಮ ದೇವಿಯ ಊರ ರೋಡ್ ಒಳಗ ದಿನಕ್ಕೊಂದು ಊರೂರ ಅಂತೇಳಿ ತಿರ್ಗೋತ್ ಹೋಗವ ಗೆಳೆಯ ನೀ, ದಿನಕ್ಕೊಂದು ಊರೂರತ್ತ ತಿರ್ಗಾಡ್ಕೋತ ಹೋಗವ ನೀ, ನಿನಗೆ ಹ್ಯಾಂಗ ನಾ ಲವ್ ಮಾಡ್ಲಿ ಅಂತ ಕೇಳಾಕತ್ತಾರ. ಇಲ್ಲಿ ಮುಂದೆ ಆನ್ಸರ್ ಕೊಡ್ತಾರ ನೋಡಿ ನಮ್ಮ ಶಬ್ರಿ ಡಾಂಗೆ ಸರು. ಊರ ಮುರಿಬ್ಯಾಡ ಹಗರಂತ ನನ್ನ ತಿಳಿಬ್ಯಾಡ, ಅಳಿಬ್ಯಾಡ ಪ್ರೀತಿ ತುಳಿಬ್ಯಾಡ, ಅಳಿಬ್ಯಾಡ ಪ್ರೀತಿ ತುಳಿಬ್ಯಾಡ ಗೆಳತಿ, ನನ್ನ ಪ್ರೀತಿ ಭಾಳ ಅಪ್ಪಟ್ಟ ಬಂಗಾರ ಇದ್ದಂಗೆ ಗೆಳತಿ, ನನ್ನ ಪ್ರೀತಿ ತುಳಿದ ಅಳಿಯಾಕ ಹೋಗ್ಬೇಡ ಗೆಳತಿ, ಭಾಳ ನಂದು ಪ್ರೀತಿ ನಿನಗೆ ಸಿಕ್ಕೈತಿ ಅಂದ್ರೆ ನಿಂದ ಅದೃಷ್ಟ ಗೆಳತಿ, ನಿನ್ನ ಅದೃಷ್ಟ ಅಂತ ಹೇಳಕತ್ತಾರ. ಎಲ್ಲವನ್ನ ದಿನಕ್ಕೊಂದು ಊರಂತ ಹೋಗಾವ ಹೊಡಕೊಂದ ಅಂತ ಮುಗ ಮುರಿಬ್ಯಾಡ ಹಗರಂತ ನನ್ನ ತಿಳಿಬ್ಯಾಡ, ಫುಲ್ ಅದ್ಭುತವಾದ ಮ್ಯೂಸಿಕ್ ಕೊಟ್ಟಾರ. ಡೈವರ್ ಅಂತ ತಿಳಿಬೇಡ ಗೆಳತಿ, ಡೈವರ್ ಇದ್ರು ನಿನ್ನ ರಾಣಿಯಂಗ ಕಾಪಾಡ್ಕೊಂಡ ನಿನ್ನ ರಾಣಿಯಂಗ ಡೈಮಂಡ್ದಂಗ ನೋಡ್ಕೋತಿನ ಗೆಳತಿ. ರೊಕ್ಕ ರೂಪಾಯಿ ಏನು ಕಡಿಮೆ ಇಲ್ಲ ಗೆಳತಿ ಡೈವರ್ಗಳಿಗೆ. ಡೈವರ್ಗಳು ಅಪ್ಪಟ್ಟು ಬಂಗಾರ ಇದ್ದಂಗ ಗೆಳತಿ, ಅಪ್ಪಟ್ಟು ಬಂಗಾರ ಇದ್ದಂಗ. ನೋಡಕ್ ಹಂಗೆ ಕಾಣ್ತಿರ್ಬೇಕು ಗೆಳತಿ ನಾ ಡೈವರ ಅಪ್ಪಟ್ಟು ಬಂಗಾರ ಇದ್ದಂಗ ಗೆಳತಿ, ಬಂಗಾರ ಇದ್ದಂಗ ಅಂತ ಹೇಳಕತ್ತಾರ. ಅದ್ಭುತ ಮ್ಯೂಸಿಕ್ ಗೆಳತಿ ನಿನ್ನ ಸಲುವಾಗಿ ಹೊಲ ಮನಿಯ ಮಾರಿ ಬಿಟ್ಟೇನ, ನನ್ನ ಪ್ರೀತಿ ನಿನಗ ಏನ ಕಡಿಮೆ ಮಾಡಿತ್ತ ಹೇಳ ಸೌಕರತಿ, ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ಹೋದೆ ಚಿಲ್ಲರ ಹೆಣ್ಣ, ಹೋದೆ ಚಿಲ್ಲರ ಹೆಣ್ಣ. ಅನಬ್ಯಾಡ ಹಗಲೆಲ್ಲ ಯಬಸ ಬ್ಯಾಡ ಸುಳ್ಳು. ದೇವ್ರು ಇದು ನೇಮೆ ಕೇಳ ದೇವ್ರು. ಅದ್ಭುತವಾಗಿ ಮ್ಯೂಸಿಕ್ ಇಲ್ಲಿ ಕೇಳ್ತೇವ್ರು. ಆಹಾ ಆ, ತನನ, ಆ. ಇಲ್ಲ ಬುಡ ಇಲ್ಲ ಡೈವರಗ ನೆಲೆ ಇಲ್ಲ ಅನಬ್ಯಾಡ ಹಗಲೆಲ್ಲ, ವ್ಯಬಸ ಬ್ಯಾಡ ಸುಳ್ಳ ಕುಲ್ಲ ತಿನ್ನಬ ಎಳ್ಳು ಬೆಲ್ಲ. ದಡ ಇಲ್ಲ ಬುಡ ಇಲ್ಲ ಡೈವರ್ಗ ನೆಲಿ ಇಲ್ಲ ಗೆಳತಿ, ದಡ ಇಲ್ಲ ಬುಡ ಇಲ್ಲ ಗೆಳತಿ, ಡೈವರ್ಗ ನೆಲಿ ಇಲ್ಲ ಅನ ಬ್ಯಾಡ ನೀ ಹಗಲೆಲ್ಲ. ಎಬಸ ಬ್ಯಾಡ ಸುಳ್ಳ ಕುಲ್ಲ ಗೆಳತಿ, ಎಬಸ್ ಬ್ಯಾಡ ಸುಳ್ಳ ಕುಲ್ಲ, ಸುಳ್ಳ ತಗಲ ಹೇಳಬೇಡ ಗೆಳತಿ. ಮುಂದೆ ಹೇಗ ನೀವೇ ನೋಡಿದೆವ್ರು. ದಲ್ಲಿ ಮೈ ಕೊತ್ತ ಹೋಗಾವ ಈ ನೋಡತಿ ತೆರೆಯಾವ. ಹಸಿರ ಅಂದ್ರ ಬರೇ ಹುಡುಗಿಯರ ನೋಡ್ಕೋತ ನೋಡ್ಕೋತ ತಿರುಗ್ಯಾಡವ ನೀ, ಬರೇ ಹಸ್ರ ಮೈಕೋತ ಅಂದ್ರ ಹಸಿರಿದ್ದಲ್ಲಿ ಕಂಡೆಂದ ಹೆಸರಿದ್ದಲ್ಲಿ ನೋಡ್ದೆ ಅಂದ್ರ ಅಲ್ಲಿ ಮೈಕೋತ ಓಡಿ ಹೋಗವ ನೀ. ಯಾ ಹುಡುಗಿ ಕಾಣ್ತಾಳಲ್ಲ ಆ ಹುಡುಗಿ ಬೆನ್ನತ್ತಿ ಹೋಗವ ನೀ, ನಿನಗ್ಯಾಂಗ ನಾ ಪ್ರೀತಿ ಮಾಡ್ಲತ್ ಕೇಳಕತ್ತಾರ. ಬ್ಯಾಡಿ ಯಾದಿ ಬೇಡಿ ಕೊಲ್ದಿ ಒಗೆಯವ ಗೆಳೆಯ, ಎಲ್ಲಿ ನೆಳ್ಳ ಕಾಣ್ತದ, ಎಲ್ಲಿ ಗಿಡ ಮರಗಳ ಕಾಣ್ತಾವ ಅಲ್ಲೇ ನೀವು ವಸ್ತಿ ಹೋಗ್ಯವ ಗೆಳೆಯ. ನಿನಗ ಮನಿ ಇಲ್ಲ ಮಠ ಇಲ್ಲ, ಮನಿ ಇಲ್ಲ ಮಠ ಇಲ್ಲ, ಏನೂ ಇಲ್ಲ ಗೆಳೆಯ ನಿನಗ. ಬರೀ ಎಲ್ಲಿ ಗಿಡ ಮರಗಳು ಕಾಣ್ತಾವ ಅಲ್ಲಿ ವಸ್ತಿ ಹೋಗ್ಯಾವ ನೀ ಅಂತ ಹೇಳಕತ್ತಾರ. ದಿಕ್ಕ ಮಿಕೊತ್ತ ಹೋಗ್ಯಾಡಿ ನೋಡಾಕ ಅಂತ ತಿಳದೇನ, ದನ ಅಂತ ತಿಳದೇನ ಗೆಳತಿ. ಹಸರ ಕಂಡಲ್ಲಿ ಮೈಕೋತ್ ಹೋಲಕ ನನಗೇನ ದನ ಅಂತ ತಿಳಿದೇನ ಗೆಳತಿ, ದನ ಅಂತ ತಿಳಿದೇನ. ನಾ ಡೈವರ್ ಇದ್ರು ಡೈಮಂಡ್ ಇದ್ದಂಗ ಗೆಳತಿ ಅಂತ ಹೇಳಕತ್ತಾರ.
ವರಂತ ಮುಗ ಮುರಿಬ್ಯಾಡ, ಹಗರಂತ ನನ್ನ ತಿಳಿಬ್ಯಾಡ, ಅಳಿಬ್ಯಾಡ ಪ್ರೀತಿ ತುಳಿಬ್ಯಾಡ, ಅಳಿಬ್ಯಾಡ ಪ್ರೀತಿ ತುಳಿಬ್ಯಾಡ, ಅಳಿಬ್ಯಾಡ ಪ್ರೀತಿ ತುಳಿಬ್ಯಾಡ ಗೆಳತಿ. ನಿನಗ ಭಾಳ ಬಂಗಾರಂಗ ನೋಡ್ಕೋತೀನಿ ಗೆಳತಿ. ನನ್ನ ಪ್ರೀತಿ ಮರಿಯಾಕ ಹೋಗ್ಬೇಡ ಗೆಳತಿ. ನಡು ನೀರಾಗ ನನ್ನ ಕೈ ಕೊಟ್ಟು ಹೋಗಬೇಡ ಗೆಳತಿ ಅಂತ ಹೇಳಕತ್ತಾರ. ಆಹಾ ಗೆಳತಿ, ನಿನ್ನ ಸಲುವಾಗಿ ನಾನ ಊರ ಮಂದಿಗೆ ವಜ್ಜಾಗೇನ. ನನ್ನ ಪ್ರೀತಿ ಮಣ್ಣ ಕೊಟ್ಟ ಶ್ರೀಮಂತನ ಬೆನ್ನ ಹತ್ತಿ ಹೋಗುವಾಗ ನಾ ನಿನಗ ನೆನಪಾಗಲಿಲ್ಲ ಏನ? ಮಣ್ಣ ಕೊಟ್ಟ ಹೊಂಟಿದಿ. ಇನ್ನೊಮ್ಮೆ ಕೇಳ್ತೀವ್ರಿ. ಆಹಾ ಆಹಾ. ಹುಡುಗಿ ಡೈವರ್ನ ಈ ಡ್ಯೂಟಿ ಇದ್ದಂಗ ಕಂಟಿ, ತಪ್ಪಿ ಎಲ್ಲರ ಒಕ್ಕಿ ಮತ ಪ್ರೀತಿ ಒಕ್ಕಿ. ಗೆಳತಿ, ಡೈವರ್ನ ಈ ಡ್ಯೂಟಿ ಮುಳ್ಳಿನ ಕಂಟಿದ್ದಂಗ ಗೆಳತಿ. ಎಲ್ಲಿ ನುಗ್ಗುತ್ತೈತೆ ಅಂದು ಗೊತ್ತೇ ಇಲ್ಲ ಗೆಳತಿ, ಎಲ್ಲಿ ನುಗ್ಗುತ್ತೈತೆ ಅಂದು ಗೊತ್ತೇ ಇಲ್ಲ. ಗೊತ್ತೈತೆ ಇದರಲ್ಲಿ ಯಾಗಿ ನಿಲ್ಲ ಚಂತ್ಯ ಚಕಪಾರಿ ಉಂಡ ಹೋದ್ರ ಇರುವುದಿಲ್ಲ. ಇಲ್ಲಿ ಹೇಳಕತ್ತಾರ ನೋಡು, ಹೊಳಿ ಹಗ್ಗ ಹಗ್ಗಿದ್ದಂಗೋ ಗೆಳೆಯ ನಿನ್ನ ಗಾಡಿ. ಹಾ, ಡೈವರ್ಗಳು ಯಾ ನುಗ್ಗು ಹ್ಯಾಂಗ ಹೋತಾರ ಗೊತ್ತಿಲ್ಲ, ಹೊಳ್ಳಿ ಬರ್ತಾರ ಅನ್ನೋದು ಗೊತ್ತಿಲ್ಲ ಗೆಳೆಯ. ಹೊಳಿ ಒಳಗೆ ಹರ್ಕೊಂಡ್ ಹೋದ್ರ ಹೊಳ್ಳಿ ಗಾಡಿ ಸಿಗೋಲ್ಲ ಗೆಳೆಯ, ನೀನು ಸಿಗೋದಿಲ್ಲ ಅಂತ ಹೇಳಕತ್ತಾರ. ತುಂಬಿವಂಗ ಗುಳು ಹೊಳೆಯುವಂಗ ಪ್ರೀತಿಯ ಸಂಗ್ ನೀ ಇಟ್ಟ ಪ್ರೀತಿಯ ಚಂಗ. ಗೆಳತಿ, ನಿನ್ನ ಪ್ರೀತಿಯ ಗುಂಗ ಭಾಳ ಹಿಡಿಸಿ ಗೆಳತಿ ನನಗ. ನಿನ್ನ ಪ್ರೀತಿಯ ಗುಂಗ ಮರಿಯಾಕ ಆಗುವಲ್ದ ಗೆಳತಿ, ನನ್ನ ಹುಚ್ಚ ಹಿಡ್ದಂಗ ಆಗ್ಲಾಕತ್ತದ ಗೆಳತಿ, ನಿನ್ನ ಪ್ರೀತಿ ಒಳಗ ಬಿದ್ದ ಅಂತ ಹೇಳಕತ್ತಾರ. ವರಂತ ಮುಗ ಮುರಿಬ್ಯಾಡ, ಹಗರಂತ ನನ್ನ ತಿಳಿಬ್ಯಾಡ, ಅಳಿಬ್ಯಾಡ ಪ್ರೀತಿ ತುಳಿಬ್ಯಾಡ, ಅಳಿಬ್ಯಾಡ ಪ್ರೀತಿ ತುಳಿಬ್ಯಾಡ. ಅದ್ಭುತವಾಗಿ ಬರದಾರ ಸಾಂಗ, ನಿಮ್ಗ ಇಷ್ಟ ಆಗೈತಿ ಅನ್ಕೊಂಡಿನಿ ದೇವೂರು. ಇಷ್ಟ ಆದರ ಮಾತ್ರ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.
Subscribe ಮಾಡಿ, ಸಪೋರ್ಟ್ ಮಾಡಿ ನನ್ನ ದೇವರು. ದೇವರು ಅದ್ಭುತವಾದ ಸಾಂಗ್ ಕೊಟ್ಟಾರ ನಮ್ಮ ಶಬ್ಬೀರ್ ಡಾಂಗೆ ಸರ್ ದೇವರು. ದೇವ್ರು, ಈ ಸಾಂಗ್ ನಿಮ್ಗೆ ಇಷ್ಟ ಆಗೇ ಆಗೈತೆ ಅನ್ಕೊಂಡು ದೇವರು, ಇಷ್ಟ ಆಗಿರ್ತೈತೆ ದೇವರು. ಇಷ್ಟ ಆದ್ರೆ ಮಾತ್ರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ದೇವರು. ನಿಮ್ಮ ಸಪೋರ್ಟ್ ಭಾಳ ಬೇಕು ದೇವರು. ಮುಂದಿನ ನೋಡಿದ್ರೆ ಹೊಸ ಟ್ರೆಂಡಿಂಗ್ ಇರೋ ಸಾಂಗ್, ಜಾನಪದ ಸಾಂಗ್ಗಳು ತರುತ್ತೇನೆ ಹೊತ್ತು. ಅಲ್ಲಿವರೆಗೂ ಕಾಯ್ತಾ ಇರಿ, ನೋಡ್ತಾ ಇರಿ, ನಗ್ತಾ ಇರಿ ದೇವರು. ನಿಮ್ಮ ಸಪೋರ್ಟ್ ಹಾಗೆ ನಮ್ಮ ಚಾನಲ್ ಅಲ್ಲ ನಿಮ್ಮ ಚಾನಲ್ ಅಂತ ತಿಳ್ಕೊಂಡು ಸಪೋರ್ಟ್ ಮಾಡ್ತಾ ಇರಿ ದೇವರು.